ಫ್ರೆಂಡ್, ನೀವ್ಯಾರೆಲ್ಲ ಇಂಡಿಯನ್ ಓವರ್ಸೀಸ್ ಬ್ಯಾಂಕಲ್ಲಿ ಅಕೌಂಟ್ ಹೊಂದಿದ್ರಲ್ಲ, ನಿಮ್ಮ ಒಂದು ಅಕೌಂಟ್ ಬ್ಯಾಂಕ್ ಅಕೌಂಟ್ ಇದೆ ಅಂದರೆ ಆ ಒಂದು ಬ್ಯಾಂಕ್ನಲ್ಲಿ ನಿಮ್ಮ ಒಂದು ಬ್ಯಾಲೆನ್ಸ್ ಎಷ್ಟು ಇದೆ ಅಂತ ಹೇಗೆ ಚೆಕ್ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ತೀನಿ ಫ್ರೆಂಡ್. ಫ್ರೆಂಡ್, ಟೋಟಲ್ ಆಗಿ ನಿಮ್ಮ ಹತ್ತಿರ ಸ್ಮಾರ್ಟ್ಫೋನ್ ಇರಲಿ ಅಥವಾ ಕೀಪ್ಯಾಡ್ ಇರಲಿ ಫ್ರೆಂಡ್, ಯಾವುದೇ ಒಂದು ಫೋನ್ ಇದ್ದರೂ ಕೂಡ ನೀವು ಆರಾಮಾಗಿ ನಿಮ್ಮ ಒಂದು ಬ್ಯಾಲೆನ್ಸ್ ಎಷ್ಟಿದೆ ಅಂತ ನೀವು ಚೆಕ್ ಮಾಡಬಹುದು ಫ್ರೆಂಡ್. ಅದು ಹೇಗೆ ಏನು ಅನ್ನೋದು ಕಂಪ್ಲೀಟಿಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ನ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಜಸ್ಟು ನಾವೊಂದು ನಂಬರ್ ಕೊಡ್ತೀನಿ, ಆ ಒಂದು ನಂಬರ್ಗೆ ಜಸ್ಟ್ ನೀವು ಡಯಲ್ ಮಾಡಿ ಕಾಲ್ ಮಾಡಿದರೆ ಸಾಕು, ಅದು ಮೂರು ರಿಂಗ್ ಆಗಿ ಅದೇ ಕಟ್ಟಾಗುತ್ತೆ ಫ್ರೆಂಡ್. ಅದು ಯಾವುದು ನಂಬರ್ ಅಂದರೆ ಇಲ್ಲಿ ಕಾಣ್ತಿರೋದು ಮೇಲ್ಗಡೆ ಈ ನಂಬರ್ಗೆ ಒಂದ್ಸಲ ಕಾಲ್ ಮಾಡಿ, ಕಾಲ್ ಮಾಡಿ ಒಂದು ಎರಡು ಮೂರು ಸೆಕೆಂಡಿಗೆ ಅದೇ ಕಟ್ಟಾಗುತ್ತೆ. ಕಟ್ಟಾಗಿ ಒಂದೇ ನಿಮಿಷದ ಒಳಗಡೆ ಆ ನಂಬರ್ಗೆ ನಿಮಗೆ ಮೆಸೇಜ್ ಬರುತ್ತೆ ಫ್ರೆಂಡ್, ಆ್ಯಂಡ್ ಟ್ಯಾಕ್ಸ್ ಮೆಸೇಜ್ ಬರುತ್ತೆ. ಆ ಮೆಸೇಜ್ನಲ್ಲಿ ನಿಮ್ಮ ಒಂದು ಬ್ಯಾಲೆನ್ಸ್ ಎಷ್ಟಿದೆ ಅಂತ ಕಂಪ್ಲೀಟಾಗಿ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್. ಆದರೆ ಈ ಒಂದು ಬ್ಯಾಲೆನ್ಸ್ ನೀವು ಚೆಕ್ ಮಾಡ್ಕೊಂಡ್ರೆ ಕಂಡೀಷನ್ ಏನಪ್ಪ ಅಂದರೆ ಆ ಬ್ಯಾಂಕ್ ಬ್ಯಾಲೆನ್ಸ್ನ ಅಂದರೆ ಆ ಬ್ಯಾಂಕ್ನಲ್ಲಿ ಆ ನಿಮ್ಮ ಒಂದು ಮೊಬೈಲ್ ನಂಬರ್ ರಿಜಿಸ್ಟರ್ ಆಗಿರಬೇಕು. ಅಂದರೆ ನಿಮ್ಮ ಒಂದು ಪಾಸ್ಬುಕ್ಕಿಗೆ, ನಿಮ್ಮ ಒಂದು ಅಕೌಂಟಿಗೆ ಆ ನಂಬರು ಲಿಂಕ್ ಆಗಿರಬೇಕು. ಆ ಲಿಂಕ್ ಆದರೆ ಮಾತ್ರ ನಿಮಗೆ ಬ್ಯಾಲೆನ್ಸ್ ಚೆಕ್ ಮಾಡೋಕ್ಕೆ ಬರುತ್ತೆ ಫ್ರೆಂಡ್. ಫ್ರೆಂಡ್, ಟೋಟಲ್ ಆಗಿ ಇದನ್ನು ನಿಮ್ಮ ಒಂದು ಫ್ರೆಂಡಿಗೆ ಯಾರಾದರೂ ನಿಮ್ಮ ಒಂದು ಫ್ರೆಂಡ್ ಈ ಒಂದು ಅಕೌಂಟು ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ನಲ್ಲಿ ಅಕೌಂಟ್ ಹೊಂದಿದ್ರೆ ಅಂದರೆ ಅವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಇಂಥ ಹಲವಾರು ವಿಡಿಯೋ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನನ್ನ ಒಂದು ಚಾನಲಲ್ಲಿ ನೋಡ್ಕೋಬೋದು friend. State bank, Karnataka bank, ಎಲ್ಲ ಬ್ಯಾಂಕಿನ ನಿಮಗೆ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡೋದು ಹೇಗೆ ಅಂತ ಆಲ್ರೆಡಿ ವಿಡಿಯೋ ಇದೆ, ನೋಡ್ಬೋದು ಫ್ರೆಂಡ್. ಫ್ರೆಂಡ್, ಟೋಟಲ್ ಆಗಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾಕೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ಟೇಕ್ ಕೇರ್, ಬಾಯ್.